ಶುರುವಾಗಿ ಇಪ್ಪತ್ತು ವಾರಗಳು ಕಳೆದಿದೆ. ಇಷ್ಟು ದಿನದ ರೆಕನಿಂಗ್ ಅಲ್ಲಿ ನಮ್ಮೆಲ್ಲ ಏಂಜಲ್ಸ್ಗಳು ಅವರವರ ಬ್ಯಾಚಲರ್ಸ್ಗಳಿಗೆ.
ಹೆಲೋ ಎವ್ರಿವನ್, ಇವತ್ತು ನಾನು ಸಂಡೇ ಆಗಿರೋದ್ರಿಂದ ಚಿಕನ್ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೆ ಅಂತ ತೋರಿಸೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಚಿಕನ್ ನೋಡ್ಬೋದು ನೀವು, ನಾನು ಇದನ್ನು ಮೂರು ಸರಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ಬನ್ನಿ. ಬೇಕಾಗಿರೋದು ಫಸ್ಟು ಚಿಕನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ, ಅರ್ಧ ನಿಂಬೆಹಣ್ಣು, ಕಸ್ತೂರಿ ಮೇಥಿ, ಕಬಾಬ್ ಪೌಡ್ರು, ಕರಿಬೇವಿನ ಸೊಪ್ಪು, ಇಷ್ಟೇ. ಇವಾಗ ಕಬಾಬ್ ಪೌಡ್ರು ತೊಗೊಂಡಿದ್ದೀನಿ, ಆ ಕಬಾಬ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸೊ ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೆರಡು ಸ್ಪೂನು, ಕಸ್ತೂರಿ ಮೇಥಿ, ಕರಿಬೇವಿನ ಸೊಪ್ಪು, ಮತ್ತು ಆ ಪೌಡ್ರಲ್ಲೇ ಎಲ್ಲದು ಮಿಕ್ಸಲ್ಲಿರುತ್ತೆ. ಉಪ್ಪನ್ನು ಹಾಕೋ ಅವಶ್ಯಕತೆ ಇಲ್ಲ. ಸೊ ಈಗ ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನೀರೇನೂ ಹಾಕಲ್ಲ, ಹಾಗೇ ಮಿಕ್ಸ್ ಮಾಡ್ತೀನಿ. ಮತ್ತು ಈಗ ಒಂದು ಕೆ ಜಿ ಚಿಕನ್ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಸೊ ಇವಾಗ ಬಿಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ. ನಾನು ಇಷ್ಟೇ ಇದೇ ರೀತಿ ಮಾಡೋದು ಯಾವಾಗಲೂ. ಅಂದರೆ ಕರಿಬೇವಿನ ಸೊಪ್ಪು ಫಸ್ಟೇನು ಮಿಕ್ಸ್ ಮಾಡಿ ಹಾಕ್ಬೋದು, ಕಬಾಬ್ಗೆ ಎಣ್ಣೆಗೆ ಬಿಟ್ಟಾಗಲೂ ಹಾಕ್ಬೋದು. ರೆಡಿ ಪೌಡರ್ ಇಲ್ದಲೇ ಹೇಗೆ ಮಾಡೋದು ಅಂತ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. Thank you.